ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದ 8ನೇ ಸಂಚಿಕೆಯನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹಿಂದಿನ ಸಂಚಿಕೆಯಲ್ಲಿ ಜರಾಸಂಧನನ್ನು ಭೀಮ ತನ್ನ 15 ದಿವಸಗಳು ಪಾಡ್ಯದಿಂದ ಹಿಡಿದು ಪೌರ್ಣಿಮೆಯವರೆಗೆ 15 ದಿವಸ ನಿರಾಹಾರವಾಗಿ ಅಹೋರಾತ್ರಿ ಯುದ್ಧ ಮಾಡ್ತಾರೆ. ಯಾರೂ ಸೋಲುವುದೇ ಇಲ್ಲ. ಜರಾಸಂಧನೂ ಕೂಡ ತಾನು ಪರಾಕ್ರಮಿಯಾಗಿ ಯುದ್ಧ ಆಡ್ತಾನೇ ಇದ್ದಾನೆ. ಆ ಸಮಯದಲ್ಲಿ ಕೃಷ್ಣ ಭೀಮನಿಗೆ ಸಂಜ್ಞೆ ಮಾಡ್ತಾನೆ, ಅಪ್ಪ ಸಾಕು, ಇನ್ನು ನಿನ್ನ ವಾಯುಪುತ್ರನಾದಂತಹ ನಿನ್ನ ಶಕ್ತಿಯನ್ನು ನೀನು ತೋರಿಸು, ನಿನ್ನ ಶಕ್ತಿಯನ್ನು ತೋರಿಸು ಅಂದಾಗ ಅವನಿಗೆ ಮುಷ್ಟಿಯಲ್ಲಿ ಗುದ್ದಿ ಅವನನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿ ತನ್ನ ಕಾಲಿನಲ್ಲಿ ಮೆಟ್ಟಿ ಅವನನ್ನು ಸಿಗಿದು ವಿರುದ್ಧ ದಿಕ್ಕಿನಲ್ಲಿ ಎಸೆದು ಅವನ ಪ್ರಾಣವನ್ನು ತೆಗೆಯುತ್ತಾನೆ. ಅವನ ಮಗನಾದಂತಹ ಸಹದೇವ ತನ್ನ ತಂಗಿಯನ್ನು ಮತ್ತು ವೈಷ್ಣವ ರಥವನ್ನು ಕೂಡ, ಗರುಡಧ್ವಜವಿದ್ದಂತಹ ವೈಷ್ಣವ ರಥವನ್ನು ಕೂಡ ಅವನಿಗೆ ಕೊಡ್ತಾನೆ. ಅವನು ಆ ರಥವನ್ನು ಕೃಷ್ಣನಿಗೆ ಕೊಟ್ಟು ಸಹದೇವನ ತಂಗಿಯನ್ನು ತನ್ನ ತಮ್ಮ ಸಹದೇವನಿಗೆ ಕೊಟ್ಟು ಮದುವೆ ಮಾಡಿಸ್ತಾನೆ. ಮತ್ತು ಅಲ್ಲಿಂದ ಬಂದದ್ದೇ ಎಲ್ಲ ಮೊದಲು ಮಾಡಿದ ಕೆಲಸ ಅಂದರೆ ಜೈಲಿನಲ್ಲಿ ಸೆರೆವಾಸದಲ್ಲಿ ಇಟ್ಟಿದ್ದಂತಹ ಆ 23,800 ಜನ ರಾಜಕುಮಾರರನ್ನು ಮೊದಲು ಬಿಡಿಸಪ್ಪ, ಹೊರಗೆ ತಗೊಂಡ್ವಾ ಸಹದೇವ ಅಂತ ಹೇಳಿ ಅಷ್ಟು ಜನರನ್ನು ಹೊರಗೆ ಕರ್ಕೊಂಬಂದು ಅವರಿಗೆಲ್ಲರೂ ಸ್ನಾನ ಮಾಡಿ ಹೊಸ ವಸ್ತ್ರವನ್ನು ಹಾಕಿದ್ದ. ಇಷ್ಟು ಹೊತ್ತಿಗೆ ಕೃಷ್ಣನ ವಯಸ್ಸು 55 ವರ್ಷ, ಜರಾಸಂಧನದ್ದು ಬಹುಶಃ ಒಂದು ವರ್ಷ ಜಾಸ್ತಿ ಇದ್ದಿರಬಹುದು, 56 ವರ್ಷ.
ಅದೇ ವಯಸ್ಸು. ಕೃಷ್ಣನಿಗೆ ಸುಮಾರು 35ನೇ ವಯಸ್ಸಿನಲ್ಲಿ ತಾನು ನರಕಾಸುರನ ಸಂಹಾರ ಮಾಡಿದ. ಅದಾಗಿ 20 ವರ್ಷ, 55 ವರ್ಷ. ಈಗ ಈ 55 ವಯಸ್ಸಿನಲ್ಲಿ ಇವನ ಜರಾಸಂಧನು ಮುಗಿದು ಹೋದ. ಆ ಎಲ್ಲ ರಾಜಕುಮಾರರನ್ನು ಬಿಡಿಸಿ ಅವರಿಗೆ ಒಂದು ಮಾತು ಹೇಳ್ದ, ಈ ಥರ ಧರ್ಮರಾಜ ರಾಜಸೂಯ ಯಜ್ಞವನ್ನು ಮಾಡ್ತಾ ಇದ್ದಾನಪ್ಪ, ನಿಮಗೆಲ್ಲ ಇಷ್ಟವಿದ್ದರೆ ಇವನಿಗೆ ಕಪ್ಪ ಕಾಣಿಕೆಗಳನ್ನು ಕೊಡಬಹುದು ಅಂದಾಗ ಹೇರಳವಾಗಿ ಬಂದು ಬಿತ್ತು. ನಾನಿದೇ ಹೇಳ್ತಾ ಇದ್ದೆ, ಕೃಷ್ಣನ ಕುಟಿಲತೆ ಎಷ್ಟು ಚೆನ್ನಾಗಿದೆ ಅಂದರೆ, ಒಬ್ಬ ಜರಾಸಂಧನನ್ನು ತಾನು ಸಂಹಾರ ಮಾಡಿ, ಅದು ಏನು, ಯಾರು ಇವನನ್ನೇ ಅಟ್ಟಿಸ್ಕೊಂಡು ಬಂದಿದ್ದರು 18 ಸತಿ, ಅವ್ರಿಗೆ ಅವಾಗ ಸಿಕ್ಕಲಿಲ್ಲ ಅವನು. ಈಗ ಅವನದೇ ಕೋಟೆ ಒಳಗಡೆ ಹೋಗಿ ನಿರಾಯುಧರಾಗಿ ಹೋಗಿ ಅವನನ್ನು ಕೆಣಕಿ ಅವನನ್ನು ಸಂಹಾರ ಮಾಡಿ ಎಲ್ಲ ರಾಜರುಗಳಿಂದ ಒಂದೇ ಸತಿ ಒಬ್ಬನನ್ನು ಹತ ಮಾಡಿದ. 23,800 ರಾಜಕುಮಾರನ ಬಿಡುಗಡೆ ಮಾಡಿದ. ಅಷ್ಟೂ ರಾಜ್ಯಗಳಿಂದ ಅವನಿಗೆ ಕಪ್ಪ ಕಾಣಿಕೆಗಳು ಬಂದು ಬಿತ್ತು, ಯಥೇಚ್ಛವಾಗಿ ಬಂದು ಬಿತ್ತು. ಸಾಮಾನ್ಯವಾಗಿ ಏನಾಗತ್ತೆ ಅಂದರೆ, ಯಾರಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರೆ ಅದನ್ನು ಇಷ್ಟಪಡದೇ ಇರೋರು ತುಂಬ ಜನ ಇರ್ತಾರೆ. ಈಗ ನೋಡಿ, ಯಾರ್ಯಾರು ಹತರಾದರೂ ಕಂಸ ಹೋದ, ನರಕಾಸುರ ಹೋದ, ಕಾಲಯವನ ಹೋದ, ಜರಾಸಂಧನೂ ಹೋಗಿ ಆಯಿತು. ಉಳಿದಿರುವವನು ಅವರ ಗುಂಪಿನಲ್ಲಿ ಉಳಿದವನು ಇನ್ನೊಬ್ಬ ಶಿಶುಪಾಲ. ಅವರೇನು ಮಾಡ್ತಾರೆ ಇವಾಗ, birds of the same feather flock together ಅಂತ ತಮಗೆ ಅನುಕೂಲವಾಗಿ ಸಿಕ್ಕತಕ್ಕಂತಹ ಜಾಗವನ್ನು ಹುಡುಕಿಕೊಳ್ತಾರೆ. ಈ ಶಿಶುಪಾಲನೂ ಕೂಡ ಧರ್ಮರಾಯನಿಗೆ ಮಾವ ಆಗಬೇಕು. ಅವನು ಅವನ ಮಗಳಾದ ದೇವಕಿಯನ್ನು ಧರ್ಮರಾಯನಿಗೆ ಕೊಟ್ಟಿರ್ತಾನೆ. ಹಾಗಾಗಿ ರಾಜಸೂಯ ಯಜ್ಞಕ್ಕೆ ಭೀಮನನ್ನು ಕಳಿಸಿರ್ತಾರೆ. ಶಿಶುಪಾಲ ಕೂಡ ಕಪ್ಪಕಾಣಿಕೆಗಳನ್ನು ಕೊಟ್ಟಿರ್ತಾನೆ. ಅವನೇನು ಮಾಡ್ತಾನೆ, ಈ ರಾಜಸೂಯ ಯಜ್ಞದಲ್ಲಿ ಯಾವುದಾದರೂ ಸಮಯ ಸಿಕ್ಕಿದರೆ ಒಂದು ಜಗಳವನ್ನು ತೆಗಿಬೇಕು. ಒಂದು ಸಾಮಾನ್ಯವಾಗಿ ಒಂದು ಗುಂಪಿನ ಜನ ಇರ್ತಾರೆ, ಅವ್ರ ಸ್ವಭಾವ ಏನು ಅಂದರೆ ದೊಡ್ಡವ್ರ ಥರ ಬಂದು ಕೂತ್ಕೊಳ್ಳೋದು, ದೊಡ್ಡವರ ಸಭೆಯಲ್ಲಿ ತಾನೂ ಒಬ್ಬ ಪಾಲುದಾರ ಅಂತ ಹೇಳಿ ಅವರು ಮಾಡುವ ಒಳ್ಳೆ ಕೆಲಸಗಳನ್ನು ನೋಡಿ ಅನುಭವಿಸಿ ಸಂತೋಷ ಪಡುವ ಮನೋಭಾವನೆ ಅವರಿಗಿರುವುದಿಲ್ಲ. ಅವರೇನಿದ್ರು ಏನಾದರೂ ಒಂದು ಅವಕಾಶವನ್ನು ಹುಡುಕಿ ಒಂದು ಹುಳುಕನ್ನು ತೆಗೆದು ಒಂದು ದೊಡ್ಡ ಗಲಾಟೆ ರಂಪಾಟವನ್ನು ಮಾಡಿ ಗಲಾಟೆ ಮಾಡಬೇಕು ಅಂತಲೇ ಅಲ್ಲಿಗೆ ಬರ್ತಾರೆ. ಅದೇ ರೀತಿಯಲ್ಲಿ ಈ ಶಿಶುಪಾಲ ಕೂಡ ಆ ಸಮಯದಲ್ಲಿ ನಮ್ಮ ದುರ್ಯೋಧನ ಇದ್ದಾನಲ್ಲ, ದುರ್ಯೋಧನ ಕೂಡ ದುರ್ಯೋಧನನ ಸಹವಾಸವನ್ನು ಮಾಡ್ತಾನೆ ಶಿಶುಪಾಲ. ಯಾಕೆ ಅಂದರೆ ದುರ್ಯೋಧನಿಗೂ ಕೂಡ ತಾನು ದುಷ್ಟ ಪರಂಪರೆಯೇ, ಏನಾದರೂ ಮಾಡಿ ತಾನು ಸಾಮ್ರಾಜ್ಯ ಎಲ್ಲರನ್ನೂ ಹೇಗಾದರೂ ದೋಚಿ ಬೇಕಾದಷ್ಟು ಹಣವನ್ನು ಮಾಡಬೇಕು ಅಂತ ಹೇಳಿ ಅವನ ಆಸೆ. ಅವನಿಗೆ ಅವರ ಮಾವ ಶಕುನಿ ಏನು ಮಾಡಿರ್ತಾನೆ, ಈ ದುರ್ಯೋಧನನಿಗೆ ರಾಜನೀತಿಯನ್ನು ಬೋಧನೆ ಮಾಡೋದಕ್ಕೆ ಅಫ್ಘಾನಿಸ್ತಾನದಿಂದ, ಅಂದರೆ ಗಾಂಧಾರ ದೇಶದಿಂದ ಶಕುನಿ ಒಬ್ಬನನ್ನು ಕರೆಸಿರ್ತಾನೆ, ಒಬ್ಬ ಪಂಡಿತನನ್ನು ಕರೆಸಿರ್ತಾನೆ. ಆ ಪಂಡಿತ ವಿಶೇಷವಾಗಿ ಈ ದುರ್ಯೋಧನನಿಗೆ ವಿದ್ಯೆಯನ್ನು ಹೇಳಿಕೊಡ್ತಾನೆ, ಯಾವ ರೀತಿ ರಾಜ್ಯವಾಳಬೇಕು ಅಂತ ಹೇಳಿ. ಎಂತಹ ಗುರು ಇದ್ದರೆ, ಚೋರ್ ಗುರು ಇದ್ದರೆ ಚಂಡಾಲ ಶಿಷ್ಯನೇ ಬರೋದು. ಆ ಗುರು ಕಣಿಂಕ ನೀತಿ ಅಂತ ಹೇಳಿ, ಅಂದರೆ ಬರೀ ದುಷ್ಟ ವ್ಯವಹಾರಗಳಲ್ಲಿಯೇ ಮಾಡುವುದು. ಹೇಗೆ ಮಾಡುವುದು ಅಂದರೆ ಜನಗಳಿಗೆ ಮೋಸ ಮಾಡುವುದನ್ನೇ ಹೇಳ್ಕೊಡ್ತಕ್ಕಂತಹದ್ದು. ಅವನು ಹೇಳ್ತಾನಂತೆ ದುರ್ಯೋಧನನಿಗೆ, ನೀವು ಯಾವ ರೀತಿ ರಾಜ್ಯ ಆಳ್ಬೇಕಪ್ಪ ಅಂತಂದರೆ, ಆಜ್ಞಾದಾನೇನ ಯಜ್ಞೇನ ಕಷಾಯೇನ ಜಟಾಜಿನೈಹಿ ಲೋಕಾನ್ ವಿಶ್ವಾಸಯಿತ್ಯೈವ ತಥೋ ಲೋಪೇತ್ ವೃಕೋಯಥ ಅಂತ ಹೇಳಿಕೊಡ್ತಾನಂತೆ. ಅಂದರೆ ಇವಾಗ ನಿನ್ನ ರಾಜ್ಯದಲ್ಲಿ ಯಾರಾದರೂ ಅಗ್ನಿಹೋತ್ರವನ್ನು ಮಾಡ್ತಾರೆ, ಆಜ್ಞಾದಾನೇನ ಯಾರೋ ಅಗ್ನಿಹೋತ್ರವನ್ನು ಮಾಡ್ತಾರೆ ಅಂತ ಹೇಳ್ಕೊ, ಅವರಿಗೆ ಒಂದು ಸ್ವಲ್ಪ ಹಣ ಕೊಟ್ಬಿಡು. ನೀನು ಅಗ್ನಿದಾನವನ್ನು ಅದನ್ನು ಅಗ್ನಿ ಕೆಲಸವನ್ನು ನಂಬಬೇಕು ಅಂತ ಏನಿಲ್ಲ, ನೀನು ನಂಬು ನಂಬದೇ ಇರು, ಏನು ನಂಬಬೇಡ, ನೀನು ಅವರನ್ನು ಯಾರನ್ನೂ ನಂಬಬೇಡ. ಆದರೆ ಸ್ವಲ್ಪ ಹಣ ಕೊಟ್ಬಿಡು, ವಿಶ್ವಾಸಕ್ಕೆ ಜನ ಇಟ್ಕೊಬಿಡು. ಆಜ್ಞಾದಾನೇನ ಯಜ್ಞೇನ, ಯಜ್ಞ ಮಾಡ್ತಾರೆ ಅಂತ ಅವ್ರಿಗೆ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಡು, ಅವ್ರನ್ನ ವಿಶ್ವಾಸಕ್ಕೆ ತಗೋ, ಅವ್ರನ್ನೇನು ನಂಬಬೇಕು ಅಂತೇನಿಲ್ಲ. ಕಷಾಯೇನ ಕಾಷಾಯೇನ, ಯಾರಾದರೂ ಕಾವಿ ಬಟ್ಟೆ ಹಾಕ್ಕೊಂಡು ಬಂದರು, ಯಾವುದೋ ಒಳ್ಳೆ ಕೆಲಸವನ್ನು ಮಾಡ್ತೀವಿ, ಇಲ್ಲೊಂದು ಶಾಲೆ ನಡೆಸ್ತೀವಿ ಅಂತ ಹೇಳಿದ್ರು, ಸ್ವಲ್ಪ ಹಣವನ್ನು ಕೊಟ್ಬಿಡು. ಜಟಾಜಿನೈಹಿ ಲೋಕಾನ್ ವಿಶ್ವಾಸಯಿತ್ವೈವ, ಲೋಕವನ್ನು ವಿಶ್ವಾಸಕ್ಕೆ ತಗೊಂಡೇನೆ ನೀನು ಜನರನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ರಾಜ್ಯವಾಳಬೇಕು. ಗೊತ್ತಾಯ್ತಾ? ನವಿಶ್ವಸ್ತೆ ನವಿಶ್ವಸೇ ವಿಶ್ವಸ್ತೆ ವಿಶ್ವಸ್ತೆ ನಾಚಿ ವಿಶ್ವಸೇತ್. ಅಂದರೆ ಯಾರು ನಿನ್ನನ್ನು ಇಷ್ಟಪಡ್ತಾರೋ, ನಿನ್ನನ್ನು ವಿಶ್ವಾಸಕ್ಕೆ ತಗೊಳ್ತಾರೋ ಅವರನ್ನೂ ನಂಬಬೇಡ, ನಿನ್ನನ್ನು ಯಾರು ವಿಶ್ವಾಸಕ್ಕೆ ತಗೊಳ್ಳಲ್ವೋ ಅವರನ್ನೂ ನಂಬಬೇಡ. ಅಂದರೆ ನಂಬುವ ಪ್ರಶ್ನೆಯೇ ಇಲ್ಲ, ಯಾರನ್ನೂ ನಂಬಬೇಡ, ಆದರೆ ನಂಬುವಂತೆ ನಟಿಸು ಅಂತ ಹೇಳಿಕೊಡ್ತಾನೆ ಅವನು. ಎಂತಹ ಗುರು ಇರಬೇಕು ನೋಡಿ. ಸ್ವಲ್ಪ ದುಡ್ಡು ಕೊಟ್ಟು ಪ್ರೀತಿಯನ್ನು ತೆಗೆದುಕೊಂಡ್ಬಿಡೋದು ಎಲ್ಲರ ಹತ್ರನೂ. ನಂಬಿದವ್ರನ್ನೂ ನಂಬಬೇಡ, ನಂಬದೇ ಇರೋರ್ನೂ ನಂಬಬೇಡ ಅಂತ ಹೇಳಿ ಹೇಳ್ತಾನಂತೆ. ಆಮೇಲೆ ನಿನಗೆ ಆಗದವರನ್ನು ಕೊಲ್ಲಿಸು, ಮತ್ತೆ ನೀನೇ ಹೋಗಿ ಹತ್ತು ಬಿಡು. ನಿನಗೆ ಯಾರು ಆಗೋದಿಲ್ಲ ಅವ್ರನ್ನ ಕೊಲ್ಲಿಸ್ಬಿಟ್ಟು, ಅಯ್ಯೋ ಹಿಂಗಾಗೋಯ್ತಲ್ಲ, ಅನ್ಯಾಯವಾಗಿ ನನ್ನ ಸ್ನೇಹಿತ ಸತ್ತೋದ್ನಲ್ಲ ಅಂತ ಹೋಗಿ ನೀನು ಅವ್ರ ಮುಂದೆ ಹತ್ತು ಬಿಡು. ಈ ರೀತಿ ಕೆಟ್ಟ ಕೆಟ್ಟ ರಾಜನೀತಿಯನ್ನು ಬೋಧನೆ ಮಾಡ್ತಾನೆ ಅವನು. ಅವನು ವಿಘ್ನಂ ಕಾಲೇನ ಯೋಜಯೇತ್. ಏನಂದರೆ ನಾನು ಅಧಿಕಾರಕ್ಕೆ ಬಂದರೆ, ಇವಾಗ ರಾಜಕಾರಣಿಗಳು ಮಾಡ್ತಾರಲ್ಲ ಆ ರೀತಿ, ನಾನು ಅಧಿಕಾರಕ್ಕೆ ಬಂದರೆ ನನ್ನ ಕಾಲದಲ್ಲಿ ನಾನು ಎಲ್ಲರಿಗೂ ಕೂಡ ಶ್ರೀಮಂತರನ್ನು ಮಾಡಿಬಿಡ್ತೇನೆ ಅಂತ ಹೇಳು, ಪರವಾಗಿಲ್ಲ. 5 ವರ್ಷ, ಇನ್ನು 5 ವರ್ಷದ ಒಳಗಡೆನಲ್ಲಿ ನಾನು ಎಲ್ಲರನ್ನೂ ಕೂಡ ಶ್ರೀಮಂತರನ್ನು ಮಾಡಿಬಿಡ್ತೇನೆ ಅಂತ ಹೇಳೋದು. ಅದು ಆಗುವುದಿಲ್ಲ ಅಂತ ನಿನಗೂ ಗೊತ್ತು, ಅವರಿಗೂ ಗೊತ್ತು. ಆದರೆ 5 ವರ್ಷ ಆದಮೇಲೆ ಕಾಲಂ ವಿಘ್ನೇನ ಯೋಜಯತ್, ಆವಾಗ ಹೇಳಬೇಕು. ಆ ಸಮಯದಲ್ಲಿ ಬೇರೆ ಬಂದವರು ಇವರು ತೊಂದರೆ ಮಾಡಿದರು, ಅವರು ತೊಂದರೆ ಮಾಡಿದರು, ಈ ಕಾರಣದಿಂದ ಅಕಾಲವಾಯಿತು, ಮರಣವಾಯಿತು, ಮಳೆ ಬರಲಿಲ್ಲ, ಬೇರೆ ತೊಂದರೆ ಆಯಿತು, ಕಳ್ಳರ ಕಾಟ ಜಾಸ್ತಿ ಆಯಿತು, ನರಮೇಧವಾಯಿತು, ಬೇರೆ ಕಾರಣಗಳನ್ನೆಲ್ಲ ಹೇಳಿಬಿಟ್ಟು ಈ ಸತಿ ಗ್ಯಾರಂಟಿ ಮಾಡ್ತೀನಿ ಅಂತ ಹೇಳು ಅಂತ ಹೇಳಿ ಈ ರೀತಿಯನ್ನು ಹೇಳಿಕೊಟ್ಟು ಅವನನ್ನು, ದುರ್ಯೋಧನನ್ನು ಏನಾದರೂ ಮಾಡಿ ಏನಕ್ಕೇನ ಪ್ರಕಾರೇಣ ಯಾರಿಗಾದರೂ ತಲೆ ಮೇಲೆ ಕೈ ಇಟ್ಟಾದ್ರೂ ತಾನು ದುಡ್ಡು ದುಡ್ಡು ಗಳಿಸಬೇಕು ಅನ್ನತಕ್ಕಂತಹ ಕೆಟ್ಟ ಬುದ್ಧಿಗಳನ್ನು ಹೇಳ್ಕೊಡ್ತಾನೆ. ಆ ಕೆಟ್ಟ ಬುದ್ಧಿಗಳಲ್ಲಿ ನಮ್ಮ ಅದೇ ಅವರ ಅಪ್ಪನ ಹತ್ರ ವಿದುರ ಹೇಳ್ತಾನೆ, ನಿನ್ನ ದುಡ್ಡು ಯಾವುದಕ್ಕೂ ಕೆಲಸಕ್ಕೆ ಬರೋದಿಲ್ಲಪ್ಪ. ದಾನವಿಲ್ಲದ ವಿತ್ತ ಬುಧ ಸಂಧಾನವಿಲ್ಲದ ರಾಜ್ಯ ಬಲು ಸುಯಿದಾನಿಲ್ಲದ ಸುದತಿ ಧೀಮಾನಿಲ್ಲದ ಆಸ್ಥಾನ ಜ್ಞಾನವಿಲ್ಲದ ತಪವು ಶರಸಂಧಾನವಿಲ್ಲದ ಸಮರ ಶರಸಂಧಾನವಿಲ್ಲದ ಸಮರ ಮೆರೆಯದು ರಾಯ ಕೇಳೆಂದ. ದಾನವಿಲ್ಲದ ವಿತ್ತ, ದಾನ ಮಾಡದೇ ಇರತಕ್ಕಂಥ ಹಣ ಯಾತಕ್ಕೆ? ಇದು ಹೆಂಗಿದೆ ಪಾಠ, ಅದು ಹೆಂಗಿದೆ ಪಾಠ ನೋಡಿ, ಹೆಂಗಾದರೂ ಗಳಿಸು ಅಂತ ಹೇಳ್ಕೊಡೋದು ಹೆಂಗಿದೆ. ದಾನವಿಲ್ಲದ ವಿತ್ತ, ದಾನ ಮಾಡದೇ ಇರತಕ್ಕಂತಹ ಹಣ ಪ್ರಯೋಜನ ಇಲ್ಲಪ್ಪ. ಬುಧ ಸಂಧಾನವಿಲ್ಲದ ರಾಜ್ಯ, ಮಂತ್ರಿಗಳು ಒಳ್ಳೆಯವರು ಇದ್ದು ಸಹಾಯ ಹೇಳ್ತಕ್ಕಂತಹ ಇಲ್ಲದೇ ಇದ್ದಂತಹ ರಾಜ್ಯ ಪ್ರಯೋಜನವಿಲ್ಲ. ಬಲು ಸುಯಿದಾನಿಲ್ಲದ ಸುದತಿ, ಒಳ್ಳೆ ಸಮಾಧಾನವಾಗಿ ಇರದೇ ಇರತಕ್ಕಂತಹ ಹೆಂಗಸಿದ್ದರೆ ಪ್ರಯೋಜನವಿಲ್ಲ ಮನೆಯಲ್ಲಿ, ಗೊತ್ತಾಯ್ತಾ? ಧೀಮಾನಿಲ್ಲದ ಆಸ್ಥಾನ, ಮಂತ್ರಿ ಇಲ್ಲದೆ ಇರತಕ್ಕಂತಹ ಆಸ್ಥಾನವೂ ಅದೇ ರೀತಿಯಲ್ಲಿ. ಜ್ಞಾನವಿಲ್ಲದ ತಪವು, ಜ್ಞಾನವೇ ಇಲ್ಲದೆ ಇರತಕ್ಕಂತಹ ತಪಸ್ಸು ಪ್ರಯೋಜನವಿಲ್ಲ. ಶರಸಂಧಾನವಿಲ್ಲದ ಸಮರ ಮೆರೆಯದು, ಬಾಣ ಬಿಲ್ಲನ್ನೇ ಉಪಯೋಗಿಸಿದ ಶಸ್ತ್ರಗಳೇ ಇಲ್ಲದೆ ಹೋದರೆ ಅದೆಂಥ ಯುದ್ಧ? ರಾಯ ಕೇಳೆಂದ ಅಂತ ಹೇಳಿ ಅವರಪ್ಪನಿಗೆ ಹೇಳಿರ್ತಾನೆ. ಇಂತಹ ಸಮಯ ರಾಜಸೂಯ ಯಜ್ಞಕ್ಕೆ ಎಲ್ಲ ಜನರು ಬಂದಿದ್ದಾರೆ. ಅದ್ಧೂರಿಯಾಗಿ ರಾಜಸೂಯ ಯಜ್ಞ ನಡೆದಿದೆ. ಅದು ನೋಡಿ ವಿಶೇಷವಾದಂತಹ ರಾಜಸೂಯ ಯಜ್ಞ.
ಅಲ್ಲಿ ಉಪಸ್ಥಿತರಿರ್ತಕ್ಕಂಥವರು ಮೂರು ಜನ ಅವತಾರ ಪುರುಷರು, ಭಗವಂತ ಶ್ರೀಮನ್ನಾರಾಯಣನ ಅಂಶ ಅವತಾರ ಮತ್ತು ಸಂಪೂರ್ಣ ಅವತಾರದ ಮೂರು ಜನ ಇದ್ದಾರೆ. ಆ ರಾಜಸೂಯದಲ್ಲಿ ಯಜ್ಞವನ್ನು ಮಾಡಿಸಿದಂತಹ ಸ್ವಯಂ ಪುರೋಹಿತ ಬ್ರಹ್ಮನ ಸ್ಥಾನದಲ್ಲಿ ಕುಳಿತವರು ವೇದವ್ಯಾಸರು, ಧೃತರಾಷ್ಟ್ರನ ತಂದೆ, ಅಂಶರೂಪದಲ್ಲಿ ಭಗವಂತನ ಪುತ್ರ ನಾರಾಯಣ, ಶ್ರೀಮನ್ನಾರಾಯಣ ಅವನೇ ಅಂಶರೀತಿಯಾಗಿ. ಮತ್ತು ಇನ್ನೊಬ್ಬರು ಪರಶುರಾಮ, ಭೀಷ್ಮನ ಗುರು, ಕರ್ಣನಿಗೂ ಗುರು, ಅವರು ಪರಶುರಾಮರು ಇದ್ದಾರೆ, ಅವರು ಅವತಾರ ಪುರುಷರೇ. ಮತ್ತು ಕೃಷ್ಣ ಪರಮಾತ್ಮ ಸ್ವಯಂ ಸಂಪೂರ್ಣ ಅವತಾರದಲ್ಲಿ ಬಂದಿರತಕ್ಕಂತಹ ಭಗವಂತ ಶ್ರೀಮನ್ನಾರಾಯಣ. ಈ ಮೂರು ಜನ ಇದ್ದಾರೆ. ಮೂರು ಜನ ಇರಬೇಕಾದ್ರೆ ಈ ಯಜ್ಞವೆಲ್ಲ ಮುಗಿದು ಹೋದ ಮೇಲೆ ಬಂದಿರತಕ್ಕಂತಹ ಅತಿಥಿಗಳಿಗೆ ಸಮ್ಮಾನ ಮಾಡಿ ಕಳಿಸತಕ್ಕಂತಹ ಒಂದು ಪದ್ಧತಿ. ಅದರಲ್ಲಿಯೂ ವಿಶೇಷವಾಗಿ ಪೂಜೆಯನ್ನು ಮಾಡಿ ಅವರ ಪಾದವನ್ನು ತೊಳೆದು ಆ ನೀರನ್ನು ಪ್ರೋಕ್ಷಣೆ ಮಾಡಿಕೊಳ್ತಕ್ಕಂತಹ ಪದ್ಧತಿ ಕೂಡ ಇದೆ. ಅದರಲ್ಲಿ ಅಗ್ರ ಪೂಜೆಯನ್ನು ಯಾರಿಗೆ ಮಾಡಬೇಕು ಅನ್ನತಕ್ಕಂಥ ಪ್ರಶ್ನೆ ಬರ್ತದೆ. ಅಗ್ರ ಪೂಜೆ ಅಂದರೆ ಮೊದಲು ಯಾರಿಗೆ, ಅಂದರೆ ಅಲ್ಲಿ ಬಂದಿರತಕ್ಕಂಥ ಹಿರಿಯರಲ್ಲಿ ಯಾರಿಗೆ ಮೊದಲು ಪೂಜೆ ಮಾಡಬೇಕು ಅನ್ನತಕ್ಕಂತಹ ಒಂದು ಪ್ರಶ್ನೆ ಬರ್ತದೆ. ಆ ಪ್ರಶ್ನೆಗೆ ಪಾಂಡವರು ಹೋಗಿ ಅವರ ತಾತ ಭೀಷ್ಮನನ್ನು ಪ್ರಶ್ನೆ ಕೇಳ್ತಾರೆ, ಅಗ್ರಪೂಜೆಗೆ ಯಾರನ್ನ ಮಾಡೋದು ಅಂತ ಹೇಳಿ. ಭೀಷ್ಮನಿಗೆ ಗೊತ್ತು ಇಲ್ಲಿ ದೊಡ್ಡ ದೊಡ್ಡ ಜನ ಇದ್ದಾರೆ ಅಂತ. ಆದರೂ ಕೂಡ ವಿವಾದ ಬರಲಿ, ಬಂದ ಮೇಲೆ ಜನಗಳಿಗೆ ಕೃಷ್ಣನ ವಿಶೇಷತೆ ತಿಳಿಯಲಿ, ಕೃಷ್ಣನ ಸ್ವಯಂ ಪರಮಾತ್ಮ ಅನ್ನುವ ವಿಚಾರ ಜನಗಳಿಗೆ ಅರ್ಥವಾಗಲಿ ಅನ್ನುವ ಉದ್ದೇಶದಿಂದನೇ ಕೃಷ್ಣನನ್ನು ಅಗ್ರಪೂಜೆ ಮಾಡಿ ಅಂತ ಹೇಳಿ ಹೇಳ್ತಾರಂತೆ. ಅಗ್ರಪೂಜೆ ಮಾಡಿ ಕೃಷ್ಣನನ್ನು ಅಂತ ಹೇಳಿದಾಗ ನೋಡಿ, ಸಾಮಾನ್ಯವಾಗಿ ಯಾರಿಗಾದರೂ ದೊಡ್ಡವರು ಬಂದಿದ್ದಾರೆ ಅಂದರೆ ಅವರಿಗೆ ಫಸ್ಟ್ ಪೂಜೆ ಮಾಡಬೇಕು ಅಂದರೆ ಅವರೆಲ್ಲಿರ್ತಾರೆ? ಸ್ಟೇಜ್ ಮೇಲ್ಗಡೆಯಲ್ಲೇ ಇರ್ತಾರಲ್ವ, ಅವರಲ್ಲೇ ಇರ್ತಾರೆ. ಅವರು ಬಂದು ಸಾಮಾನ್ಯ ಜನಗಳ ಮಧ್ಯದಲ್ಲಿ ಇರೋದಿಲ್ಲ. ಆದರೆ ಈ ಕೃಷ್ಣನನ್ನು ಹುಡುಕ್ತಾರಂತೆ, ಅಗ್ರಪೂಜೆ ಮಾಡಬೇಕಾದಂಥ ಕೃಷ್ಣ ಎಲ್ಲಿದ್ದಾನೆ ಅಂತ ಹೇಳಿ ಹುಡುಕ್ತಾರಂತೆ. ಹುಡುಕಿದರೆ ಅವನು ಎಲ್ಲಿದ್ದ ಅಂದರೆ, ಚರಣಕ್ಷಾರಣಾರ್ಥಾಯ ಬ್ರಾಹ್ಮಣಾನಾಂ ಸ್ವಯಂ ಅಭೂತ್. ಅಂದರೆ ಈ ಯಜ್ಞಕ್ಕೆ, ರಾಜಸೂಯ ಯಜ್ಞಕ್ಕೆ ಹಿರಿಯರುಗಳು, ಋಷಿಗಳು, ದೊಡ್ಡ ಮನುಷ್ಯರು ಎಲ್ಲ ಬರ್ತಾರಲ್ಲ, ಬಂದವರಿಗೆ ಕಾಲನ್ನು ತೊಳ್ಕೊಳ್ಳೋದಕ್ಕೆ ನೀರನ್ನು ಕೊಡ್ತಾ ಇದ್ದಾನಂತೆ. ಬಾವಿ ಹತ್ರ ತಾನು ಬಾವಿಯಲ್ಲಿ ನೀರು ತಗೊಂಡು ಅವ್ರ ಕೈಗೆ ಕೊಟ್ಟು ಕಾಲನ್ನು ತೊಳೆಯುವ ಕೆಲಸವನ್ನು ಮಾಡ್ತಾ ಇದ್ದಾನಂತೆ. ನೋಡಿ, ಎಂಥ ವಿಶೇಷವಾದಂತಹ ಗುಣ ಕೃಷ್ಣನಲ್ಲಿ. ಇದು ಕೇವಲ ಕೃಷ್ಣ ಮಾತ್ರ ಮಾಡೋಕ್ಕೆ ಸಾಧ್ಯ. ಭಗವಂತ ಅನ್ನಿಸ್ಕೊಂಡು ನಮ್ಮಲ್ಲಿ ಯಾರಿಗಾದ್ರೂ ನೀವು ಹೆಡ್ ಆಫ್ the department ಅಂತ ಹೇಳಿಬಿಟ್ರೆ ಸಾಕು, ಅವರು ಹೆಡ್ ಆಫ್ the department ಪ್ರತಿಯೊಂದು ಕೆಲಸವನ್ನು ಆಜ್ಞೆ ಮಾಡೋದೇ ಹೊರತು ತಾವು ಒಂದು ಕಸವನ್ನು ಮುಟ್ಟೋದಿಲ್ಲ.
ಅಂತಹದ್ರಲ್ಲಿ ತಲೆಯೇ ತಿರುಗಿ ಹೋಗ್ಬಿಡ್ತದೆ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ. ಅಂತಹ ಸಮಯದಲ್ಲಿ ಕೃಷ್ಣ ಪರಮಾತ್ಮ ತಾನೇ ಸ್ವಯಂ ಬಂದಿರತಕ್ಕಂತಹ ಎಲ್ಲ ಜನರಿಗೂ ಪಾದ ತೊಳೆಯುವ ಕೆಲಸದಲ್ಲಿ ನಿರತನಾಗಿದ್ದಾನೆ. ಹಿಂದೊಮ್ಮೆ ದ್ವಾರಕಾಪುರಿಯಲ್ಲಿ ಕೃಷ್ಣ ಇದ್ದಾಗ ದೂರ್ವಾಸ ಮುನಿಗಳು ಹೋಗ್ತಾರಂತೆ. ಅಪ್ಪ ಕೃಷ್ಣ, ನಿನ್ನ ದ್ವಾರಕೆಯನ್ನು ನಾನು ನೋಡಬೇಕು ಅಂತ ಹೇಳಿದ್ರಂತೆ. ಅವನು ಕೃಷ್ಣ ತಾನೇ ತನ್ನ ಸಾರಥಿಯನ್ನು ಕರೆದ್ಬಿಟ್ಟು, ದಾರುಕನನ್ನು ಕರೆದುಬಿಟ್ಟು, ಹೋಗಪ್ಪ ಇವ್ರನ್ನ ಕರ್ಕೊಂಡು ಹೋಗಿ ದ್ವಾರಕೆಯನ್ನು ತೋರಿಸ್ಕೊಂಡು ಬಾ ಅಂತ ಹೇಳ್ಬೋದಿತ್ತಲ್ವಾ? ಅವನು ಆ ಥರ ಮಾಡೋದಿಲ್ಲ. ಇದು ಕೇವಲ ಕೃಷ್ಣನಿಂದ ಮಾತ್ರ ಸಾಧ್ಯ. ನಾವು ಇಲ್ಲಿ ಸಿಟಿಗಳಲ್ಲಿ ಈ ನಾರ್ತ್ ಇಂಡಿಯಾಗೆ ಹೋದರೆ ನಿಮಗೆ ಕೈಯಲ್ಲಿ ಗಾಡಿನಲ್ಲಿ ಜನ ಕೂರಿಸ್ಕೊಂಡು ಎಳ್ಕೊಂಡು ಹೋಗ್ತಾರೆ, ನೋಡಿರಬಹುದು ಗಾಡಿಗಳು. ಆ ಥರ ಗಾಡಿಯಲ್ಲಿ ದೂರ್ವಾಸರನ್ನು ಕುಳ್ಳಿರಿಸಿ ತಾನು ಎಳ್ಕೊಂಡು ಹೋಗಿ ದ್ವಾರಕಾಪಟ್ಟಣವನ್ನೆಲ್ಲ ಸುತ್ತಿಸಿ ತೋರಿಸ್ತಾನಂತೆ ಪರಮಾತ್ಮ ಆ ಶ್ರೀಕೃಷ್ಣ. ಅಂತಹ ಕಾರುಣ್ಯ ಅಂದರೆ ನೀವು ಅವನ ಸ್ನೇಹಿತ ಕುಚೇಲ ಅವನ ಮನೆಗೆ ಬಂದಾಗ ಕಾಲಿನಲ್ಲಿರುವ ಮುಳ್ಳುಗಳನ್ನೆಲ್ಲ ತೆಗೆದರೆ, ಕಾಲನ್ನು ತೊಳೆದರೆ ತನ್ನ ಕಣ್ಣಲ್ಲಿ ಕಣ್ಣೀರು ಬರುತ್ತೆ ಭಗವಂತನಿಗೆ. ಅಂತಹ ಕರುಣಾಮಯಿ ಅವನು ಭಗವಂತ. ಅವನು ಜನಗಳ ಕಾಲನ್ನು ತೊಳಿತಾ ಇದ್ದಾನೆ. ಅಲ್ಲಿಂದ ಹಿಡ್ಕೊಂಡು ಬಂದ್ರಂತೆ. ಅಲ್ಲಿಂದ ಅವನನ್ನು ಹಿಡ್ಕೊಂಡು ಬಂದರೆ ಇಲ್ಲಿ ಕುರ್ಚಿ ಮೇಲೆ ಕೂರಿಸಿದರು. ಇನ್ನೇನು ಪಾದಪೂಜೆಯನ್ನು ಮಾಡಬೇಕು. ಆ ಸಮಯಕ್ಕೆ ಶಿಶುಪಾಲ ಎದ್ದ. ಅವನಿಗೆ ಕೆಟ್ಟ ಕೋಪ ಬಂತಂತೆ. ಮೊದಲೇ ಜರಾಸಂಧನ ವಧೆಯಾಗಿ ಹೋಯಿತು, ಕೃಷ್ಣನನ್ನು ದ್ವೇಷಿಸ್ತಾ ಇದ್ದ. ಏನಾದರೂ ಮಾಡಿ ಧರ್ಮರಾಯನಿಗೆ ಅವನ ಮಗಳು ದೇವಕಿಯನ್ನು ಕೊಟ್ಟು ಧರ್ಮರಾಯನನ್ನು ಜರಾಸಂಧನ ಜೊತೆಯಲ್ಲಿ ಮಾಡಿಬಿಟ್ರೆ ಇನ್ನು ಯಾರು ಶತ್ರುಗಳೇ ಇರುವುದಿಲ್ಲ ಅಂತ ಹೇಳಿ ಧರ್ಮರಾಯನನ್ನು ಜರಾಸಂಧನ ಜೊತೆಗೆ ಸೇರಿಸುವ ಹುನ್ನಾರವನ್ನು ಮಾಡಿ ದೇವಕಿಯನ್ನು ಅವನಿಗೆ ಕೊಟ್ಟ. ಆದರೆ ದೇವಕಿ ಒಳ್ಳೆಯವಳಾಗಿ ಬಿಟ್ಲು. ಅವಳು ಅಪ್ಪನ ಕಡೆಗೆ ಯಾವ ಸಹಕಾರವನ್ನು ಕೊಡಲಿಲ್ಲ. ಹಾಗಾಗಿ ಅವಳು ಧರ್ಮರಾಯನ ಜೊತೆಯಲ್ಲಿ ಒಳ್ಳೆಯ ಸತಿಯಾಗಿ ಉಳಿದು ಬಿಟ್ಲು. ಅದು ಕೂಡ ನಡೆಯಲಿಲ್ಲ. ಆದ್ದರಿಂದ ದುರ್ಯೋಧನನ ಜೊತೆಯಲ್ಲಿ ಸೇರಿಕೊಂಡು ಈ ದುಷ್ಟ ಚತುಷ್ಟಯರ ಜೊತೆಯಲ್ಲಿ ಇವನು ಕೂಡ ಇದ್ದಾನೆ. ಏನಾದರೂ ಮಾಡಬೇಕು ಅಂತ ಸಮಯವನ್ನು ಕಾಯ್ತಾ ಇದ್ದರು. ಸಮಯ ಸರಿಯಾಗಿ ಬಂತು. ಕೃಷ್ಣನಿಗೆ ಅಗ್ರಪೂಜೆ ಅಂತ ಹೇಳಿದಾಗ ತಾನು ಎದ್ದೇಳ್ತಾನಂತೆ. ಎದ್ದುಬಿಟ್ಟು ಹೇಳ್ತಾನಂತೆ, ಯಾರಿಗಾದರೂ ಮಾಡಿ, ಏನಿದು ನೀವು ಮಾಡ್ತಾ ಇರೋ ವ್ಯವಸ್ಥೆ? ಇದು ವ್ಯವಸ್ಥೆಯ ಅವ್ಯವಸ್ಥೆಯ? ಯಾರಿಗೆ ಬೇಕಾದರೂ ಮಾಡಿ ಅಗ್ರಪೂಜೆಯನ್ನು, ನನ್ನ ಅಭ್ಯಂತರವೇನೂ ಇಲ್ಲ. ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ, ವ್ಯಾಸರಿದ್ದಾರೆ, ಭೀಷ್ಮರಿದ್ದಾರೆ. ಭೀಷ್ಮರಿಗೆ ಮಾಡಿ, ದ್ರೋಣಾಚಾರ್ಯರಿಗೆ ಮಾಡಿ, ವಿರಾಟರಾಯನಿಗೆ ಮಾಡಿ, ಯಾರಿಗೆ ಬೇಕಾದರೂ ಮಾಡಿ. ದೊಡ್ಡವರು ಹಿರಿಯರು ಎಷ್ಟು ಜನ ಇದ್ದಾರೆ.
ಈ ಗೊಲ್ಲನಿಗೆ, ಈ ದನ ಕಾಯುವವನಿಗೆ ಯಾಕೆ ಮಾಡ್ತಾ ಇದ್ದೀರಾ? ಯಾವ ದೇಶದ ರಾಜ ಅಂತ ಇವನಿಗೆ ಮಾಡ್ತಾ ಇದ್ದೀರಾ? ಇವರಪ್ಪನಿಗೆ ಮಾಡಿ, ವಸುದೇವನಿಗೆ ಮಾಡಿ, ನಂದಗೋಪಾಲನಿಗೆ ಮಾಡಿ, ಇವನಿಗೆ ಮಾಡುವುದು ಶುದ್ಧ ತಪ್ಪು. ಇಷ್ಟೆಲ್ಲ ತಿಳುವಳಿಕೆ ಇರೋರು ನೀವೆಲ್ಲ ಸೇರಿ ಈ ಕೆಲಸ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಹೇಳ್ತಾನಂತೆ. ಯಾರೂ ಬಾಯಿ ತೆಗೆಯುವುದಿಲ್ಲ, ಸುಮ್ಮನೆ ಇರ್ತಾರೆ. ಆಗ ಇವನೇನು ಮಾಡ್ತಾನೆ, ಶಿಶುಪಾಲ ಎದ್ದು ಭೀಷ್ಮನಿಗೆ ನಿಂದನೆ ಮಾಡ್ತಾನೆ. ಏನಂತ? ಈ ಮುದುಕ ಭೀಷ್ಮ ಹೇಳೋರು ಕೇಳೋರು ಯಾರೂ ಇಲ್ವಾ, ತಲೆಯಲ್ಲಿ ಬುದ್ಧಿಯೂ ಇಲ್ಲ, ಎಷ್ಟು ಜನ ಹಿರಿಯರಿದ್ದಾರೆ, ಎಲ್ಲರನ್ನೂ ಬಿಟ್ಬಿಟ್ಟು ಈ ದನ ಕಾಯುವವನಿಗೆ ಅಗ್ರಪೂಜೆ ಅಂತ ಹೇಳ್ತಾನೆ. ಇಲ್ಲಿ ಇರುವ ಜನ ಏನು ಈ ಮುದುಕರಿಗೆ ಒಂದು ವಯಸ್ಸಾದವರು ಅಂತ ಹೇಳಿ ಮರ್ಯಾದೆ ಕೊಟ್ಟು ಕೂತಿದ್ದಾರೆ ಹೊರತು ಈ ಮುದುಕನ ಶಕ್ತಿಗೆ ಹೆದರ್ಕೊಂಡು ಇಲ್ಲಿ ಯಾರೂ ಕೂರ್ಲಿಲ್ಲ. ಖಂಡಿತವಾಗಿ ನಮ್ಮ ಒಪ್ಪಿಗೆ ಇದಕ್ಕಿಲ್ಲ ಅಂತ ಹೇಳಿ ಭೀಷ್ಮನನ್ನು ನಿಂದಿಸ್ತಾನೆ. ಭೀಷ್ಮ ಎದ್ದು ನಿಂತ್ಕೊಂಡ್ಬಿಡ್ತಾರಂತೆ. ಭೀಷ್ಮ ಎದ್ದು ನಿಂತು ಹೇಳ್ತಾನೆ, ಏನು, ನಾನು ಮುದುಕ, ಈ ಮುದುಕನಿಗೆ ಹೆದರಿ ನೀವು ಕುಳ್ತಿಲ್ಲ, ನನಗೆ ಬುದ್ಧಿ ಭ್ರಮಣೆಯಾಗಿದೆ, ನನ್ನ ಶಕ್ತಿಗೆ ನೀವು ಯಾರು ಹೆದರದೇನೆ ಅಲ್ಲಿ ಕೂತಿದ್ದೀರಾ, ಅದಕ್ಕೋಸ್ಕರ ನಾನು ಕೃಷ್ಣನನ್ನು ಅಗ್ರಪೂಜೆ ಮಾಡೋದನ್ನು ತಪ್ಪಿಸಿ ಬೇರೆ ಮಾಡಬೇಕು ಅಂತ ಹೇಳ್ತೀರಾ. ಯಾರು ಬೇಕಾದ್ರೂ ನೆರೆದಿರತಕ್ಕಂತಹ ಇಷ್ಟೂ ಜನ ಕ್ಷತ್ರಿಯರನ್ನು ನಾನು ಒಂದು ತೃಣ ಅಂತ ಭಾವಿಸ್ತೇನೆ. ಒಂದು ಹುಲ್ಲು ಕಡ್ಡಿ ನನಗೆ ಯಾರು ಬೇಕಾದರೂ ಸಾಮರ್ಥ್ಯ ಇದ್ದವರು ಎದ್ದೇಳಬಹುದು. ಈ ಕೃಷ್ಣನಿಗೆ ಅಗ್ರಪೂಜೆಯನ್ನು ಮಾಡುವುದನ್ನು ತಪ್ಪಿಸುವ ಶಕ್ತಿ ಯಾರಿಗಿದ್ರೂ ಎದ್ದೇಳಬಹುದು ಅಂತ ಹೇಳಿ ತಾನು ನಿಂತುಕೊಳ್ತಾನಂತೆ. ಆಗ ಎಲ್ಲರೂ ಬಾಯಿ ಮುಚ್ಚಿಕೊಂಡು ಕೂತ್ಕೋತಾರೆ. ಇವನು ಒಂದು ಸಮ ಕೃಷ್ಣನನ್ನು ಬೈತಾನೆ ಬೈತಾನೆ, ಹಿರಿಯರೆಲ್ಲ ನೀವು ಮಾಡಿದ್ದು ತಪ್ಪು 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 ಅಂತ ಹೇಳಿ ಒಂದು ಕಡೆಯಿಂದ ಎಲ್ಲರನ್ನೂ ಬೈತಾನೆ. ಕಡೆಗೆ ಮನಸ್ಸಿಗೆ ತುಂಬ ನೋವಾಗತಕ್ಕಂತಹ ಒಂದು ಮಾತು ಹೇಳ್ತಾನಂತೆ. ಏನಂದರೆ, ಹೃದಯ ತಾರಾ ಪ್ರಿಯಾ ಯದ್ವತ್ ಅಂದೇವಾ ರೂಪದರ್ಶನಂ ಅರಾಜ್ಯೋ ರಾಜವತ್ ಪೂಜಾ ಕಥಾತೆ ಮಧುಸೂದನ ಅಂತ ಹೇಳಿ. ಅಂದರೆ ಕುರುಡನ ಮುಂದೆ ಕನ್ನಡಿ ಹಿಡ್ದಂಗೆ, ನಪುಂಸಕನಿಗೆ ಹೆಣ್ಣು ಕೊಟ್ಟು ಮದುವೆ ಮಾಡ್ದಂಗೆ ಇದು ಒಂದು ಅಸಖ್ಯವಾದ ಕೆಲಸ ಮಾಡ್ತಾ ಇದ್ದೀರಾ, ಕೃಷ್ಣನಿಗೆ ಈ ಅಗ್ರಪೂಜೆಯನ್ನು ಮಾಡಿ. ಎಂಥ ನಿಂದನೆ ನೋಡಿ, ಪರಮಾತ್ಮನಾದಂತಹ ಶ್ರೀಕೃಷ್ಣನಿಗೆ ಎಂತಹ ನಿಂದನೆಯನ್ನು ಮಾಡಿಬಿಟ್ಟ ಇವನು. ರಾಜ್ಯ ಅಲ್ಲದೇ ಇದ್ದವನಿಗೆ ರಾಜ್ಯವನ್ನು ಕೊಟ್ಟಂತೆ, ಮತ್ತು ಕುರುಡನಿಗೆ ಕನ್ನಡಿ ಹಿಡಿದಂತೆ, ನಪುಂಸಕನಿಗೆ ಹೆಣ್ಣನ್ನು ಕೊಟ್ಟು ಮದುವೆ ಮಾಡಿದಂತೆ ಅಂತ ಹೇಳಿ ತಾನು ಹೀಯಾಳಿಸಿ ಬಿಡ್ತಾನೆ. ಕೃಷ್ಣನಿಗೆ ಎಂಥ ಕೆಟ್ಟ ಕೋಪ ಬರ್ತದೆ ಅಂದರೆ ತಾನು ಎದ್ದು ಚಕ್ರವನ್ನು ಬಿಟ್ಟು ಶಿಶುಪಾಲನನ್ನು ಸಂಹಾರ ಮಾಡಿಬಿಡ್ತಾನೆ. ಶಿಶುಪಾಲನನ್ನು ಸಂಹಾರ ಮಾಡಿದಾಗ ಅವನು ಸೀದಾ ನನ್ನ ಲೋಕಕ್ಕೆ ಹೋಗು ಅಂತ ಹೇಳಿ ಅವನಿಗೆ ಮೋಕ್ಷವನ್ನು ಕೂಡ ಕೊಡ್ತಾನೆ. ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು DVG ಅವರ ಪದ್ಯ ಇದೆ, ನೀವೆಲ್ಲ ನೆನಪಿಸಿರಬಹುದು. ಭಗವದ್ ನಿಂದನೆ ಮಾಡಿದವರು ಕೂಡ ಭಗವಂತನನ್ನು ಅಷ್ಟೇ ಸ್ಮರ, ಅವನಿಗೆ ಭಗವಂತನಿಗೆ ದ್ವಂದ್ವವಿಲ್ಲ. ಇವನು ನನ್ನ ಭಕ್ತ, ಇವನು ನನ್ನ ವೈರಿ ಎನ್ನುವುದಿಲ್ಲ. ಯಾರು ಎಷ್ಟು ಅವನನ್ನು ಬಾರಿ ಕರೀತಾರೋ ಅಷ್ಟೇ ಸಾಕು ಅವನಿಗೆ, ಅವನ ಹೆಸರು ಹೇಳಿದರೆ ಸಾಕು, ಅವರಿಗೆ ಮೋಕ್ಷವನ್ನು ಕೊಟ್ಟು ಬಿಡ್ತಾನಂತೆ. ಈ ಹಿರಣ್ಯಾಕ್ಷ ಹಿರಣ್ಯಕಶಿಪು ಇದರ ಪ್ರಹ್ಲಾದನಿಗೂ ಮತ್ತು ಅವರಪ್ಪ ಪ್ರಹ್ಲಾದ ಸದಾ ನಾರಾಯಣ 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 ಅಂತ ಇದ್ದ, ಅವನಿಗೂ ಮೋಕ್ಷವಾಯಿತು. ಅವನ ಅಪ್ಪ ಎಲ್ಲಿರುವನು ನಿನ್ನ ಹರಿ, ಈ ಕಂಬದಲ್ಲಿರುವನೋ ಆ ಕಂಬದಲ್ಲಿರುವನೋ ಅಂತ ಕೇಳ್ತಾನೆ. ಅವನಿಗೂ ಕೂಡ ಮೋಕ್ಷವಾಯಿತಂತೆ. ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿಹ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷವು ಅವರಿಗಾಯಿತು, ಸಿಂಬಳದ ನೊಣ ನೀನು ಮಂಕುತಿಮ್ಮ ಅಂತ ಹೇಳಿ. ನಮ್ಮ ಸ್ವಭಾವ ಹೇಗೆ ಅಂದರೆ, ನಾವು ಈ ಕಡೆ ನಂಬೋದೂ ಇಲ್ಲ, ಆ ಕಡೆ ನಂಬದೇ ಇರೋದೂ ಇಲ್ಲ, ಆ ಥರ ಪರಿಸ್ಥಿತಿ ನಮ್ಮದು. ಹಾಗಾಗಿ ನಾವು ಯಾವಾಗಲೂ ಕೂಡ ಭಗವಂತನನ್ನು ಯಾವುದಾದ್ರೂ ಒಂದನ್ನು ಬಿಗಿಯಾಗಿ ಹಿಡಿಬೇಕು. ಘನತತ್ವ ಒಂದನ್ನು ದಿನರಾತ್ರಿ ಒಂದಕ್ಕೆ ದಿನರಾತ್ರಿ ಮನಸೋತು, ನೆನೆಯದಿನ್ನ ಇನ್ನೊಂದನ್ನು ನೀಡುತ್ತದರ ಅನುಸಂಧಿಯಲ್ಲಿ ಜೀವ ಭಾವವನ್ನು ಕಳೆಯುವುದು ಹನುಮಂತನುಪದೇಶ ಮಂಕುತಿಮ್ಮ. ಆ ರೀತಿಯಲ್ಲಿ ನಾವು ಭಗವಂತನನ್ನು ನೆನೆಯಬೇಕು ಅಂತ ಹೇಳಿ ಇಲ್ಲಿ ಇವನಿಗೆ ಶಿಶುಪಾಲನಿಗೆ ಮೋಕ್ಷವಾಗ್ತದೆ. ಆ ಕಡೆಯಲ್ಲಿ ಅವನು ದುರ್ಯೋಧನ ಕೆಟ್ಟ ರೀತಿಯಲ್ಲಿ ಬೆಳೀತಾ ಇರ್ತಾನೆ. ಈ ಭಗವಂತನ ಕಾರುಣ್ಯ ಎಂಥದಪ್ಪ ಅಂತಂದರೆ ನೋಡಿ, ಆ ದ್ರೋಣಾಚಾರ್ಯ ಒಬ್ಬ ಬ್ರಾಹ್ಮಣ. ನಮ್ಮ ಎಲ್ಲ ಸಂಹಾರಗಳು ಆಯಿತು, ಈಗ ಶಿಶುಪಾಲನ ಸಂಹಾರವೂ ಕೂಡ ಮುಗಿದು ಹೋಯಿತು. ಅಲ್ಲಿ ಎಲ್ಲ ದೃಷ್ಟಕೂಟಗಳನ್ನು ಸಂಪೂರ್ಣವಾಗಿ ಮುಗಿಸಿಬಿಟ್ಟ ಭಗವಂತ. ಈಗ ಧರ್ಮದಿಂದ ಇರತಕ್ಕಂತಹ ಧರ್ಮರಾಯ ಮತ್ತು ಇವರುಗಳಿಗೆ ಅಧರ್ಮದಲ್ಲಿ ಇರತಕ್ಕಂತಹ ದುರ್ಯೋಧನನ ಕೈಯಿಂದ ರಾಜ್ಯವನ್ನು ತಪ್ಪಿಸಿ ಧರ್ಮವನ್ನು ಪಾಲಿಸುವಂತಹ ಧರ್ಮರಾಯನ ಕೈಗೆ ಕೊಡುವ ಕೆಲಸವೊಂದು ಮಾತ್ರ ಉಳಿದಿದೆ ಅವನಿಗೆ. ಎಲ್ಲ ಕೆಲಸಗಳನ್ನು ಅವನು ಹೇಗೆ ಮಾಡಿದ ಅನ್ನೋದನ್ನು ಹಿಂದೆ ಕೂತು ಬಿಡಿಸಿ ಬಿಡಿಸಿ ನೋಡಿದರೆ ಮಾತ್ರ ಅರ್ಥವಾಗುತ್ತೆ ಎಷ್ಟು ಕುಟಿಲ ನೀತಿ, ಅದರ ಮಧ್ಯದಲ್ಲಿ ಎಂತಹ ಕಾರುಣ್ಯ ಅಡಗಿದೆ ಅಂತ ಹೇಳಿ. ಇನ್ನೊಂದು ಕಾರುಣ್ಯದ ವಿಶೇಷವನ್ನು ನಾನು ಹೇಳ್ತೇನೆ ಇಲ್ಲಿ.
ದ್ರೋಣಾಚಾರ್ಯ ಒಬ್ಬ ಬ್ರಾಹ್ಮಣ. ಬ್ರಾಹ್ಮಣ ಸಾಮಾನ್ಯವಾಗಿ ವ್ರತಾದಿಗಳನ್ನು ಮಾಡಿಕೊಂಡು ನೇಮನಿಷ್ಠೆಯಿಂದ ಇದ್ದು ಭಗವದ್ಧ್ಯಾನ ಮತ್ತು ಬೇರೆಯವರಿಗೆ ಬೋಧನೆಯನ್ನು ಮಾಡಿಕೊಂಡು ಇರತಕ್ಕಂತಹ ಒಂದು ಸಂಪ್ರದಾಯ ಉಂಟು. ಅಂತಹ ಬ್ರಾಹ್ಮಣನ ಮನೆಯಲ್ಲಿ ಅವನ ಹೆಂಡತಿ ಒಂದು ಸತಿ ಹೇಳ್ತಾಳೆ, ಮಗುಗೆ ಹಾಲು ಕೊಡೋದಕ್ಕೊಂದು ಹಸುವನ್ನು ತಗೊಂಡು ಬನ್ನಿರಿ ಅಂತ ಹೇಳಿ. ಆ ಹಸುವನ್ನು ತಗೊಂಡು ಬನ್ನಿ ಅಂದರೆ ಅದಕ್ಕೆ ಅವ್ರ ಹತ್ರ ಇಲ್ಲ ದುಡ್ಡು. ಇದೇ ರೀತಿಯಲ್ಲಿ ಅವನು ಹೋಗಿ ಏನು ಮಾಡ್ತಾನೆ, ತನ್ನ ಸ್ನೇಹಿತ ಬಾಲ್ಯದಲ್ಲಿ ವಿರಾಟ್ ರಾಜ, ದ್ರುಪದ ರಾಜ ಬಾಲ್ಯದಲ್ಲಿ ಇಬ್ಬರೂ ಆಶ್ರಮದಲ್ಲಿ ಒಟ್ಟು ಓದಬೇಕಾದ್ರೆ ಜೊತೆಯಲ್ಲಿ ಇದ್ದವರು, ಇಬ್ಬರೂ ಪರಮ ಸ್ನೇಹಿತರು. ಅವನು ಹೇಳಿರ್ತಾನೆ, ನೀ ಮುಂದೆ ನಿನಗೆ ಏನೇ ತೊಂದರೆ ಬಂದರೂ ನನ್ನ ಹತ್ರ ಬಾ ಅಂತ ಹೇಳಿರ್ತಾನೆ ಅವನು. ಅಂತಹ ದ್ರುಪದ ರಾಜನ ಹತ್ರ ಇವನು ಹೋಗ್ತಾನೆ. ಹೋಗಿಬಿಟ್ಟು ರಾಜನಿಗೆ ಹೇಳಿ ಕಳಿಸ್ತಾನೆ, ನಿಮ್ಮ ಸ್ನೇಹಿತರು ಒಬ್ಬರು ಬಂದಿದ್ದಾರೆ ಅಂತ ಹೇಳ್ತಾನೆ. ಹೇಳಿದರೆ ಯಾರದು ಅಂತ ಕೇಳಿದರೆ ದ್ರೋಣಾಚಾರ್ಯ ಅಂತ ಹೇಳಿ ಹೇಳ್ತಾರಂತೆ. ಆ ದ್ರೋಣಾಚಾರ್ಯ ಯಾಕೆ ಬಂದಿದ್ದಾರೆ ಅಂತ ಕೇಳಿದರೆ ಅವರನ್ನು ಮುಂದೆ ಕರ್ಕೊಂಡು ಬರ್ತಾನೆ. ಇವರಿಬ್ಬರ ಸಂವಾದ ಮುಂದೆ ನಡೆಯುತ್ತೆ. ಏನು ನಡೆಯುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀರಾಮ್.